ಇವತ್ತಿನ ಪತ್ರಿಕಾ ಕಾರ್ಯಕ್ರಮಕ್ಕೆ ನಮ್ಮ ಕೇಂದ್ರ ಸರ್ಕಾರದ ಮಾಜಿ ಸಚಿವರು, ಕರ್ನಾಟಕದ ಮಾಜಿ ಸಮಾಜ ಕಲ್ಯಾಣ ಸಚಿವರು, ಮಾದಿಗ ಸಮಾಜ ಸಮುದಾಯದ ಮುಖಂಡರು ಆದಂಥ ಸನ್ಮಾನ್ಯ ಶ್ರೀ ನಾರಾಯಣ ಸ್ವಾಮಿ ಅವರು ಬಂದಿದ್ದಾರೆ. ಅವರಿಗೆ ನಾನು ಸ್ವಾಗತವನ್ನು ಕೋರ್ತಿದ್ದೇನೆ. ಹಾಗೆ ಈ ಒಂದು ಮಾದಿಗ ದಂಡೋರದ ಸುಮಾರು 35 ವರ್ಷಗಳ ಹೋರಾಟದಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಈ ಒಂದು ಕಾರ್ಯದಲ್ಲಿ ಯಶಸ್ಸನ್ನು ಸಾಧಿಸುವಲ್ಲಿ ತಮ್ಮ ಅಮೋಘ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಮಾದಿಗ ಸಮಾಜದ ಮುಖಂಡರು ಮತ್ತು ಹೋರಾಟಗಾರರಾದಂಥ ಸನ್ಮಾನ್ಯ ಶ್ರೀ ಶಂಕರಪ್ಪನವರು ಬಂದಿದ್ದಾರೆ. ಅವರು ಕೂಡ ನಾನು ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಸ್ನೇಹಿತರಾದಂಥ ಲಕ್ಷ್ಮೀಪತಿಯವರು ಹಾಗೂ ಪುರುಷೋತ್ತಮರವರು ಹಾಗೂ ನಮ್ಮ ಜಸ್ಟಿಸ್ ಗೋಖಲೆ ಅವರು ಬಂದಿದ್ದಾರೆ. ಅವರು ಕೂಡ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಇದೆಲ್ಲಕ್ಕೂ ಪ್ರಮುಖವಾಗಿ ನಾನು ಮಾಡಬಹುದು ಎಂಬಂತ ಒಂದು ಅತ್ಯುನ್ನತವಾದ ಒಂದು ತೀರ್ಮಾನವನ್ನು ಇವತ್ತು ನಿನ್ನೆ ಏಳು ನ್ಯಾಯಾಧೀಶ. ಇವತ್ತಿನ ಒಂದು ಸಂತೋಷದ ಸಂಗತಿ ಅಂತಂದ್ರೆ, ಬಹುತೇಕ ಪತ್ರಿಕೆಗಳು, ಬಹುತೇಕ ಮಾಧ್ಯಮಗಳು ಅದರ ಬಗ್ಗೆ ಕವರ್ ಮಾಡಿದ್ದಾರೆ. ಅದಕ್ಕೋಸ್ಕರ ನಾನು ಪತ್ರಿಕಾ ಮಾಧ್ಯಮದವ್ರನ್ನ ಮತ್ತು ನಮ್ಮ ಪ್ರಿಂಟ್ ಮೀಡಿಯಾ ಮತ್ತು ಎಲ್ಲ ವಾಹಿನಿಗಳಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ತಮಗೆ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನು ಬಯಸ್ತಾ ನಮ್ಮ ಮಾನ್ಯ ಶಂಕರಪ್ಪನವರು ಎರಡು ಮಾತನ್ನ ಹೇಳಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ.
ಮಿತ್ರರಿಗೆ ಸ್ವಾಗತ ಕೋರ್ತಾ, ಸುಮಾರು 30 ವರ್ಷಗಳ ನಿರಂತರ ಸಾಮಾಜಿಕ ನ್ಯಾಯಕ್ಕೆ ಹೋರಾಟ ಪ್ರಾರಂಭ ಮಾಡಿದಾಗಿನಿಂದ ಅನೇಕ ಹಂತಗಳಲ್ಲಿ ನಮ್ಮ ಹೋರಾಟಗಳು ನಡೆಯಿತು. ಇದೇ ಜಾಗದಲ್ಲಿ ಅನೇಕ ಸರಿ ನಾವು ಪ್ರೆಸ್ ಮೀಟ್ಗಳು ಮಾಡಿದ್ವಿ. ನಮ್ಮ ಬೇಡಿಕೆಗಳನ್ನ ನೀವು ಅನೇಕ ಸರಿ ನಿಮ್ಮ ನಿಮ್ಮ ಮಾಧ್ಯಮಗಳಲ್ಲಿ ಪ್ರಚಾರ ಮಾಡಿದ್ದೀರ. ಆದರೆ ನಾರಾಯಣಸ್ವಾಮಿ ಅವರ ಶತಪ್ರಯತ್ನ, ಅವರು ರಾಜ್ಯ ಮಂತ್ರಿಯಾಗಿದ್ದಾಗ 2012ರಲ್ಲಿ ಸದಾಶಿವ ವರದಿನ ಸರ್ಕಾರಕ್ಕೆ ಸಹ ಸಲ್ಲಿಸಿದ ಮೇಲೆ ಚುರುಕಾಯಿತು ಸಂಘಟನೆ ಹೋರಾಟ. ನಂತರ ರಾಜ್ಯ ಸರ್ಕಾರ ಒಂದು ವರದಿನ ವರ್ಗೀಕರಣವನ್ನು ಶಿಫಾರಸು ಮಾಡಿ ಕೇಂದ್ರಕ್ಕೆ ಕಳಿಸಿತ್ತು BJP ಸರ್ಕಾರ. ನಂತರ ಸುಪ್ರೀಂ ಕೋರ್ಟಲ್ಲಿ ಎಲ್ಲ ಕೇಸುಗಳು ಹಾಕಿ, ನಾವೆಲ್ಲ ವಕಾಲತ್ತುಗಳೆಲ್ಲ ಹಾಕಿ, ಅದಕ್ಕೆ ಹೆಚ್ಚು ಒತ್ತು ಕೊಟ್ಟಂಥವರು ಅವರು ಕೇಂದ್ರ ಸಚಿವ ನಾರಾಯಣಸ್ವಾಮಿ ಅವರು. ಅದಕ್ಕೆಲ್ಲ ಆರ್ಥಿಕ ನೆರವು ಎಲ್ಲ ಬಹಳ ಒತ್ತಾಯ ಮಾಡಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಇದಕ್ಕೆಲ್ಲ ಹೆಚ್ಚು ಒತ್ತು ಕೊಟ್ಟು ನಮ್ಮ ಬೇಡಿಕೆ ನ್ಯಾಯಬದ್ಧವಾಗಿದೆ ಅಂಥೇಳಿ 7 ಬೆಂಚಲ್ಲಿ ಒಂದು ತೀರ್ಪು ಬಂದಿದೆ. ಅದು ನಮ್ಮ ಪರ ಅಲ್ಲ, ಸಾಮಾಜಿಕ ನ್ಯಾಯದ ಪರ. ಎಲ್ರಿಗೂ ಸಹ ಶೋಷಿತ ವರ್ಗಗಳಿಗೆ ನ್ಯಾಯ ಸಿಕ್ಕಬೇಕನ್ನೋ ಒಂದು ದೃಷ್ಟಿಕೋನದಲ್ಲಿ ಸುಪ್ರೀಂ ಕೋರ್ಟು 7 ಬೆಂಚ್ ತೀರ್ಮಾನ ಕೊಟ್ಟು ತೀರ್ಪು ಕೊಟ್ಟಿದ್ದೀವಿ ವಿನಃ ಮಾದಿಗರ ಪರವಾಗಿ ಏನು ಕೊಟ್ಟಿಲ್ಲ ಅವರು. ಎಲ್ರಿಗೂ ಸಾಮಾಜಿಕ ನ್ಯಾಯ ಕೇಳಿರೋದು ನಾವೇ ಇರ್ಬೋದು. ಆವತ್ತು ಕೇಳ್ತಾ ಇರೋದು ನಾವು ಎಲ್ರಿಗೂ ಸಾಮಾಜಿಕ ನ್ಯಾಯ ಕೊಡಿ, ಇರೋದನ್ನು ಹಂಚ್ಕೊಡಿ ಅಂತ ಕೇಳಿದ್ದೀವಿ ವಿನಃ ನಮಗೆ ಪ್ರತ್ಯೇಕ ಕೊಡಿ ಅಂತ ನಾವು ಯಾವತ್ತೂ ಡಿಮ್ಯಾಂಡ್ ಮಾಡಲಿಲ್ಲ. ಅದು ಇವತ್ತು ತೀರ್ಮಾನ ಆಗಿದೆ. ಅದನ್ನು ಹಂಚ್ಕೊಳ್ಳೋಣ ಅಂತ ಮುಂದೆ ಅಂತೇಳಿ.
ನಾರಾಯಣಸ್ವಾಮಿ ಅವರ ಹಿಂದ್ಗಡೆ ನಾವು ಮಾತಾಡೋದು ತುಂಬ ಇದಾಗ್ತದೆ. ಆದರೂ ಕೂಡ ಪ್ರಾಸ್ತಾವಿಕವಾಗಿ ಒಂದೆರಡು ಮಾತನ್ನು ಹೇಳಕ್ಕೆ ಬಯಸ್ತೇನೆ. ಇದು ಮಾದಿಗ ದಂಡೋರದ ಹೋರಾಟದ ಸಮಯವನ್ನು ಇಟ್ಕೊಂಡ್ರೆ 1997ರಿಂದ ಒಂದು ಹೋರಾಟವನ್ನು ಹುಟ್ಟಾಕಲಾಯಿತು. ತದನಂತರದಲ್ಲಿ ಶ್ರೀ ಎಸ್.ಎಂ. ಕೃಷ್ಣ ಅವರ ಕಾಲದಲ್ಲಿ ಶ್ರೀ ಜೆ. ಸದಾಶಿವರವರ ಒಂದು ಸಮಿತಿಯನ್ನು ನೇಮಕ ಮಾಡಿ ಈ ಮಾದಿಗ ಸಮುದಾಯ ಮತ್ತು ಎಲ್ಲ ಸಮುದಾಯಗಳ ಸ್ಥಿತಿ, ಆರ್ಥಿಕ ಸ್ಥಿತಿ ಮತ್ತು ಶೈಕ್ಷಣಿಕ ಮತ್ತು ಉದ್ಯೋಗ ಸ್ಥಿತಿಯನ್ನು ಮಾಡಿ ಇವರಿಗೆಲ್ಲ ಒಳ ಮೀಸಲಾತಿಯನ್ನು ಕೊಡಬೇಕು ಅನ್ನೋ ಒಂದು ಹೋರಾಟ ಈ ಕಡೆ ಒಂದು ಕಡೆ ಆದರೆ, ಅಲ್ಲಿ ಸನ್ಮಾನ್ಯ ಶ್ರೀ ಮಂದಕೃಷ್ಣ ಮಾದಿಗ ಅವರ ನೇತೃತ್ವದಲ್ಲಿ ಒಳ ಮೀಸಲಾತಿಯನ್ನು ಕೊಡಬೇಕಂತ ದೊಡ್ಡ ಹೋರಾಟ ಆಯಿತು. ಈ ಹೋರಾಟದ ಫಲವಾಗಿ ಅಂದಿನ ಕಾಂಗ್ರೆಸ್ ಸರ್ಕಾರ ಒಂದು ಸಮಿತಿಯನ್ನು ಮಾಡಿತು. ಆದರೆ ಅವತ್ತು ಆನ್ ರೆಕಾರ್ಡ್ ಕಾಂಗ್ರೆಸ್ ಸರ್ಕಾರದವರು ಯಾವುದೇ ಹಣವನ್ನು ಬಿಡುಗಡೆ ಮಾಡಲಿಲ್ಲ. ಸುಮಾರು ಒಂದು ಸಾರಿ ಸದಾಶಿವ ಅವರೇ ಹೇಳ್ಕೊಂಡಿರೋ ಪ್ರಕಾರ, ನಾನು 3 ವರ್ಷದಿಂದ ಸುಮ್ಮನೆ ಕೆಲಸ ಇಲ್ದಲ್ಲೇ ಕೂತಿದ್ದೀನಿ, ನನಗೆ ಏನು ಹಣಕಾಸಿನ ಒಂದು ಚೇರ್ ಕೂಡ ಕೊಟ್ಟಿಲ್ಲ ಅಂತ ಹೇಳೋ ಮಾತನ್ನು ಅವರು ತಮ್ಮ ಇದರಲ್ಲೇ ಹೇಳಿದ್ದಾರೆ. ತದನಂತರದಲ್ಲಿ ಬಂದಂಥ ಸನ್ಮಾನ್ಯ ಶ್ರೀ ಯಡಿಯೂರಪ್ಪನವರು, ಸನ್ಮಾನ್ಯ ಶ್ರೀ ನಾರಾಯಣ ಸ್ವಾಮಿ ಅವರು ಸಮಾಜ ಕಲ್ಯಾಣ ಸಚಿವರಾಗಿದ್ದ ಸಂದರ್ಭದಲ್ಲಿ ಸುಮಾರು 12 ಕೋಟಿ ರೂಪಾಯಿಯನ್ನ ಕೊಟ್ಟು ಅದೊಂದು ಸಂಪೂರ್ಣವಾದ ವರದಿಯನ್ನ ವೈಜ್ಞಾನಿಕವಾಗಿ ಮನೆ ಮನೆಗಳಲ್ಲಿ ಮತ್ತು ಅವೈಲೇಬಲ್ ಡಾಟಾ ಏನಿದೆ, ಸೆನ್ಸಸ್ ಡಾಟಾದೆಲ್ಲ ತೆಗೆದು ಸೈಂಟಿಫಿಕ್ ಆಗಿ ಮಾಡಿ ಎಷ್ಟು ಜನಸಂಖ್ಯೆ ಇದೆ, 1 ಕೋಟಿ 4 ಲಕ್ಷ ಜನಸಂಖ್ಯೆ ಇರತಕ್ಕಂಥದ್ದು, 36ರಿಂದ 37 ಲಕ್ಷ ಮಾದಿಗ ಸಮುದಾಯ, 36 ಲಕ್ಷ ಒಲೆ ಛಲವಾದಿ ಮತ್ತು ಸಂಬಂಧಿತ ಜಾತಿಗಳು, ಮತ್ತೆ 16 ಮತ್ತು 16 ಕೊರಮ, ಕೊರ್ಚ ಮತ್ತು ಬೋವಿ ಸಮಾಜ ಇರತಕ್ಕಂಥದ್ದು. ಇದನ್ನ ಒಂದು ಸಮಗ್ರವಾದ ವರದಿಯನ್ನ ಸಬ್ಮಿಟ್ ಮಾಡಿದ ಸಂದರ್ಭದಲ್ಲಿ, ಅದನ್ನ ಅಕ್ಸೆಪ್ಟ್ ಮಾಡೋ ಸಂದರ್ಭದಲ್ಲೂ ಕೂಡ ಸಂತೋಷದ ಸಂಗತಿ ಅಂತಂದ್ರೆ, ಸನ್ಮಾನ್ಯ ಶ್ರೀ ನಾರಾಯಣ ಸ್ವಾಮಿ ಅವರು ಸಮಾಜ ಕಲ್ಯಾಣ ಸಚಿವರಾಗಿದ್ದರು, ಸನ್ಮಾನ್ಯ ಶ್ರೀ ಸದಾನಂದ ಗೌಡರು ಅದರ ಮುಖ್ಯಮಂತ್ರಿ ಆಗಿದ್ರು. ಕಾರಣಾಂತರದಿಂದ ಬೇರೆ ಬೇರೆ ಕಾರಣಗಳಿಂದ ಅದಾಗಿರ್ಲಿಲ್ಲ. ಅದೇ ಒಂದು ಸಂದರ್ಭದಲ್ಲಿ ಇ.ವಿ. ಚೆನ್ನಯ್ಯ ಒಂದು ಆಂಧ್ರ ಪ್ರದೇಶದಲ್ಲಿ ನಡೆದಂತ ಒಂದು ಘಟನೆ, ಅಲ್ಲಿ ತಂದಂತ ಈ ಒಳ ಮೀಸಲಾತಿ ABCD ವರ್ಗೀಕರಣವನ್ನ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಇ.ವಿ. ಚೆನ್ನಯ್ಯ ಅನ್ನೋರು ಅದನ್ನ ಚಾಲೆಂಜ್ ಮಾಡಿದ್ರು. ಅದು ಜಸ್ಟಿಸ್ ಸಂತೋಷ್ ಹೆಗಡೆ ಅವರು ಅದು ಒಳ ಮೀಸಲಾತಿ ಮಾಡ್ಲಿಕ್ಕೆ ಬರೋದಿಲ್ಲ ಇವರು ಅನ್ನೋ ಒಂದು ಮಾತನ್ನ ಹೇಳಿ ಇದು ಮಾಡಿದ್ರು. ಅದಾದ ಮೇಲೆ ದೇವಿಂದರ್ ಸಿಂಗ್ ಅನ್ನೋ ಒಂದು ಪ್ರಕರಣದಲ್ಲಿ ಮೊನ್ನೆ ನಡೆದಂತ ಒಂದು ಅರುಣ್ ಮಿಶ್ರಾ ಅವರ ಜಡ್ಜ್ಮೆಂಟ್ ಅಲ್ಲಿ ಒಂದು ಮಹತ್ತರವಾದ ಒಂದು ಅಂಶವನ್ನ ಹೇಳಿದ್ರು. ಏನಂತಂದ್ರೆ, ಬಲಾಢ್ಯರೇ ಇಟ್ಟಂತ ಹಣ್ಣಿನ ಬುಟ್ಟಿಲಿ ಇರ್ತಕ್ಕಂಥ ಬಲಾಢ್ಯರೇ ತಿಂತಾರೆ, ಸಮಾಜದ ಎಲ್ಲ ವರ್ಗದವ್ರಿಗೆ ಅದು ಕೊಡಬೇಕು, ಆದ್ರೆ ಇದು 5 ಬೆಂಚ್ ಇರೋದ್ರಿಂದ ಇದು ಉನ್ನತ ಒಂದು ಬೆಂಚ್ಗೆ ರೆಫರ್ ಮಾಡಬೇಕು ಅಂತ ಒಂದು ರೆಫರ್ ಮಾಡಿದ್ರು. ಅದಾದ ನಂತರದಲ್ಲಿ ಸಾಂವಿಧಾನಿಕ ಒಂದು 7 ನ್ಯಾಯಾಧೀಶರ ಒಂದು ಪೀಠ ಆಯಿತು. ಆ ಪೀಠದ ಮುಂದೆ ಅರ್ಜಿದಾರರಾಗಿ ಮಂದಕೃಷ್ಣ ಅವರ ಮಾದಿಗರವರ ಒಂದು ಅರ್ಜಿಯನ್ನು ಹಾಕಿಸಿ ಅದಕ್ಕೆ ಸಾಕಷ್ಟು ಹಣವನ್ನ ಮತ್ತೆ ಮಾಡಿದಂಥದ್ದು. ಮತ್ತೆ ಮಾನ್ಯ ಪ್ರಧಾನಮಂತ್ರಿಗಳನ್ನೇ ತೆಲಂಗಾಣದ ಹೈದರಾಬಾದ್ ಕರ್ಕೊಂಡು ಬಂದು ಈ ಮಾದಿಗ ಸಮುದಾಯದ ಪರವಾಗಿ ನಾವಿದ್ದೀವಿ ಅಂತ ಹೇಳಿದಂಥದ್ದು. ಅನೇಕ ಪ್ರಕರಣದಲ್ಲಿ ಅನೇಕ ಸಂಗತಿಗಳನ್ನ ಸನ್ಮಾನ್ಯ ಶ್ರೀ ನಾರಾಯಣಸ್ವಾಮಿ ಅವರು ಮತ್ತೆ ಸನ್ಮಾನ್ಯ ಶ್ರೀ ಗೋವಿಂದ ಕಾರಜೋಳರು ಮತ್ತೆ ಎಲ್ಲ ಪ್ರಮುಖರು ಮಾಡಿದಂಥದ್ದು. ಅವರ ಸೇವೆಯನ್ನ ಇವತ್ತು ಇಡೀ ಸಮಾಜಕ್ಕೆ ಅನುಕೂಲ ಆಗಿದೆ. ಅದಕ್ಕಾಗಿ ನಾನು ಅವರೆಲ್ಲರನ್ನೂ ಕೂಡ, ಅನೇಕ ಜನ ಪ್ರಾಣತ್ಯಾಗ ಮಾಡಿದ್ದಾರೆ ಹೋರಾಟಗಳಲ್ಲಿ, ದಲಿತ ನಾಯಕರು ಮತ್ತೆ ಹೋರಾಟಗಾರರು, ವಿದ್ಯಾವಂತರು, ಯುವಕರು ಮತ್ತೆ ಮಹಿಳೆಯರು ಕೂಡ.